ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಾಬುದಾನ ಕಿಚಡಿ. ಇದನ್ನು ಸಿಂಪಲ್ಲಾಗಿ ಆ್ಯಂಡ್ ಟೇಸ್ಟಿಯಾಗಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲೇದಾಗಿ ನಾನು ಸಾಬುದಾನನ ಎರಡು ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ ಆ್ಯಂಡ್ ವಾಟರ್ ಸ್ಟ್ರೈನ್ ಮಾಡಿ ಒನ್ ಅವರ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡ್ತಾ ಇದ್ದೀರಲ್ಲ, ಹೀಗೆ ಬರಬೇಕು. ಹೀಗೆ ಬಂದರೆ ಅದು ಕರೆಕ್ಟಾಗಿ ನೆಂದಿದೆ ಅಂತ ಅರ್ಥ. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ನ ಮೊದಲೇದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ರೆಸಿಪೀಸ್ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಅದನ್ನು ಮಾಡಿ ಹಾಕ್ತೀನಿ ವೀಡಿಯೋಸ್ನ. ಆ್ಯಂಡ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಸೊ ಇವಾಗ ಈ ಶೇಂಗಾನ ತೊಗೋಬೇಕು, ಶೇಂಗಾನ ಚೆನ್ನಾಗಿ ಹುರಿಬೇಕು. ಇದನ್ನು ಪುಡಿ ಮಾಡ್ಕೋಬೇಕು ನಾವು. ಅದು ಸಾಬುದಾನ ರೆಡಿ ಆದಮೇಲೆ ಅದ್ರ ಮೇಲೆ ಉದುರಿಸ್ಲಿಕ್ಕೆ. ಸೊ ಇದು ಸಿಪ್ಪೆನೆಲ್ಲ ತೆಗಿಬೇಕು. ಸಿಪ್ಪೆನೆಲ್ಲ ಹೀಗೆ ನೋಡ್ತಾ ಇದ್ದೀರಲ್ಲ, ಹೀಗೆಲ್ಲ ಒಂದು ಸ್ವಲ್ಪ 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 ಸ್ವಲ್ಪನ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ಮೇಲೆ ಒಂದು ಜಾರಲ್ಲಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಈ ಥರ ಇದ್ದರೆ ಸಾಕು, ಫುಲ್ ಪುಡಿ ಆಗಬೇಕಂತ ಏನಿಲ್ಲ. ಹಾಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ತೊಗೋಬೇಕು, ಒಗ್ಗರಣೆ ಹಾಕ್ಲಿಕ್ಕೆ ಸಾಬುದಾನನ. ಅದಕ್ಕೆ ಸ್ವಲ್ಪ ಜೀರಿಗೆ, ಕರಿಬೇವು, ಸ್ವಲ್ಪ ಮೆಣಸಿನ್ಕಾಯಿ, ಚಿಲ್ಲಿ, ಸ್ವಲ್ಪ ಈರುಳ್ಳಿ ಹಾಕಬೇಕು. ಸಣ್ಣದಾಗಿ ಕಟ್ ಮಾಡಿರಬೇಕು ಅನ್ನೋ ಈರುಳ್ಳಿನ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಬೇಯಿಸ್ಕೋಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಫ್ರೈ ಮಾಡ್ಕೋಬೇಕು. ಫುಲ್ಲು ಬ್ಲ್ಯಾಕ್ ಆಗೋ ಥರ ಏನು ಮಾಡ್ಕೋಬೇಡಿ, ಆವಾಗವಾಗ ನೋಡ್ಕೋತಾ ಇರಿ ಅದನ್ನು. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಸಾಬುದಾನ ಕಿಚಡಿ. ಸ್ವಲ್ಪ ಅರಿಶಿನ, ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಟೇ ರುಚಿಗೆ ತಕ್ಕಷ್ಟು. ಸಕ್ಕರೆ ಹಾಕಬೇಕು ಹಾಫ್ ಟೀ ಸ್ಪೂನಷ್ಟು. ಸಕ್ಕರೆ ಯಾಕಂದರೆ ಸ್ವೀಟಾಗಿ ಮೆಣಸಿನ್ಕಾಯಿನೂ ಹಾಕಿರ್ತೀವಲ್ಲ ಖಾರ ಖಾರವಾಗಿ, ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇದು ಇವಾಗ ಒಂದು ಗುಡ್ ಮಿಕ್ಸ್ ಕೊಡಬೇಕು, ಫ್ರೈ ಮಾಡ್ಕೋಬೇಕು. ಸೊ ಇದು ರೆಡಿ ಆಗಿರುತ್ತೆ ಆಲ್ಮೋಸ್ಟು. ಸೊ ಇದನ್ನು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಇವಾಗ ಇದಕ್ಕೆ ನೆನೆಸಿರೋ ಸಾಬುದಾನನ ಹಾಕಿ ಮಿಕ್ಸ್ ಮಾಡಬೇಕು. ಇದು ಉದುರು ನೀರು ಸ್ಟ್ರೈನ್ ಮಾಡಿ ಇಡೋ ರೀಸನ್ ಯಾಕಂದರೆ ಉದುರುದ್ರಾಗಿ ನೋಡ್ತಾ ಇದ್ರಲ್ಲ, ಈ ಥರ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರಲಿ ಅಂತ. ಒನ್ ಅವರ್ ಬಿಫೋರೇ ಸ್ಟ್ರೈನ್ ಮಾಡಿರಬೇಕು ಅದನ್ನ ವಾಟ್ರು. ಸೊ ಮತ್ತು ಇದನ್ನು ಒಂದು ಸ್ವಲ್ಪ ಗ್ಯಾಸಲ್ಲಿ ಸ್ವಲ್ಪನೇ ಬಿಸಿ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಇನ್ನು ಆಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಶೇಂಗಾ ಪುಡಿ, ಪೀನಟ್ ಪೌಡ್ರು, ಸೊ ಅದನ್ನು ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಬೇಕು. ಇದು ರೆಡಿ ಆಗಿದೆ, ಸ್ವಲ್ಪನೇ ಬಿಸಿ ಮಾಡಿ. ಸೊ ಇವಾಗ ಇದು ರೆಡಿ ಆಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಆ್ಯಂಡ್ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ. ಯಾವುದಾದ್ರೂ ರೆಸಿಪೀಸ್ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ. ಈ ನಿಮ್ಮ ಉತ್ತರ ಕರ್ನಾಟಕ ಹುಡುಗಿನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.